ನಮಸ್ತೆ ವಿದ್ಯಾರ್ಥಿಗಳೇ, ದ್ವಿತೀಯ PUC ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂಗ ಅಧ್ಯಾಯ 4 ಪ್ರಾಚೀನ ಯುಗದ ಬಗ್ಗೆ ಅಭ್ಯಾಸ ಮಾಡ್ತೀವಿ. ಅದರಲ್ಲಿ ಹಿಂದಿನ ಅವಧಿಯಲ್ಲಿ ಆರ್ಯರ ಮೂಲ ಮತ್ತು ಆರ್ಯ ಪದದ ಅರ್ಥ, ವೇದ ಪದದ ಅರ್ಥ ಮತ್ತು ವೇದಗಳನ್ನು ರಚನೆ ಮಾಡಿದವರು ಯಾರು ಅನ್ನೋದ್ರ ಬಗ್ಗೆ ನಾವಿಲ್ಲಿ ಅಭ್ಯಾಸ ಮಾಡ್ತೀವಿ. 4 ವೇದಗಳನ್ನು 2 ಭಾಗಗಳಾಗಿ ಅಭ್ಯಾಸ ಮಾಡ್ತೀವಿ. ವೇದಗಳು ಎಷ್ಟ್ರಿ? 4: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಉತ್ತರ ವೈದಿಕ ಕಾಲ ಮತ್ತು ಪೂರ್ವ ವೈದಿಕ ಕಾಲ ಅಂತೇಳಿ ವೇದಗಳನ್ನು 2 ಭಾಗಗಳಾಗಿ ಅಭ್ಯಾಸ ಮಾಡ್ತೀವಿ. ಈಗ ವೇದ ಕಾಲದ ಲಕ್ಷಣಗಳಂತ ನಾವು ತೆಗೆದುಕೊಂಡಾಗ ಪೂರ್ವ ವೇದ ಕಾಲ ಅಥವಾ ಋಗ್ವೇದ ಕಾಲದ ಲಕ್ಷಣಗಳ ಬಗ್ಗೆ ಅಭ್ಯಾಸ ಮಾಡೋಣ. ನೋಡ್ರಿ, ರಾಜಕೀಯ ಜೀವನ ಹೆಂಗಿತ್ತು? ಋಗ್ವೇದ ಕಾಲದ ರಾಜಕೀಯ ಜೀವನ ಹೆಂಗಿತ್ತಪ್ಪ ಅಂದ್ರ ನೋಡ್ರಿ, ಆರ್ಯರು ಏನಪ್ಪ ಅಂದ್ರ ತಮ್ಮದೇ ಆದಂತ ಒಂದು ಬುಡಕಟ್ಟನ್ನ ಹೊಂದಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಪ್ರತಿಯೊಂದು ಬುಡಕಟ್ಟಿಗೂ ಕೂಡ ಆರ್ಯರಲ್ಲಿ ಒಬ್ಬೊಬ್ಬ ರಾಜನಿರ್ತಿದ್ದ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಆರ್ಯರು ತಾವು ಅಥವಾ ತಮ್ಮಲ್ಲಿರುವಂತ ಬುಡಕಟ್ಟನ್ನ ಏನಂತ ಕರೆದ್ರಪ್ಪ ಅಂದ್ರ ಜನ ಅಂತ ಹೇಳಿ ಕರೆದ್ರು. ಬುಡಕಟ್ಟಿಗೆ ಆರ್ಯರು ಏನಂತ ತಮ್ಮ ಬುಡಕಟ್ಟಿನ ಅಥವಾ ಪಂಗಡಕ್ಕ ಏನಂತ ಕರೆದ್ರಪ್ಪ ಅಂದ್ರ ಜನ ಅಂತ ಹೇಳಿ ಕರೆದ್ರು. ಈ ಜನ ಅನ್ನುವಂತಹ ಬುಡಕಟ್ಟನ್ನು ನೋಡಿಕೊಳ್ಳುವಂತಹ ಮುಖ್ಯಸ್ಥನನ್ನ ಆರ್ಯರು ಏನಂತ ಕರೆದ್ರಪ್ಪ ಅಂದ್ರ ರಾಜನ್ ಅಂತ ಹೇಳಿ ಕರೆದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಹಿಂಗ ನೋಡ್ರಿ, ಆರ್ಯರು ಪ್ರತಿಯೊಂದು ಬುಡಕಟ್ಟನ್ನು ಕೂಡ ಒಬ್ಬೊಬ್ಬ ರಾಜನ ಇರುತ್ತಿದ್ದ. ಬುಡಕಟ್ಟಿಗೆ ಆರ್ಯರು ಜನ ಅಂತ ಹೇಳಿ ಕರೆದ್ರು. ಜನದ ಮುಖ್ಯಸ್ಥನನ್ನ ಏನಂತ ಕರೆದ್ರಪ್ಪ ಅಂದ್ರ ರಾಜನ್ ಅಂತ ಹೇಳಿ ಕರೆದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ರಾಜನ್ಗೆ ಆಡಳಿತದಲ್ಲಿ ಸಹಾಯಕ್ಕಾಗಿ ಏನಪ್ಪ ಅಂದ್ರೆ ಸಾಕಷ್ಟು ಸಲಹಾ ಅಥವಾ ಮಂತ್ರಿ ವರ್ಗ ಇತ್ತು. ಅವರಲ್ಲಿ ಪ್ರಮುಖವಾಗಿ ಅಂತ ನಾವು ತೆಗೆದುಕೊಂಡಾಗ ಪುರೋಹಿತ, ಸಂಗ್ರಹಿತ, ಸೇನಾಪತಿ, ವಿಸ್ಪತಿ, ಗ್ರಾಮಿ ಪ್ರಮುಖವಾಗಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ನೋಡ್ರಿ, ಈ ಆರ್ಯರ ಅತ್ಯಂತ ಆಡಳಿತದ ಅತ್ಯಂತ ಕೆಳಭಾಗ ಯಾವ್ದಾಗಿತ್ತಪ್ಪ ಅಂದ್ರ, ಸಣ್ಣ ಘಟಕ ಯಾವ್ದಾಗಿತ್ತಪ್ಪ ಅಂದ್ರ ಗ್ರಾಮ ಆಡಳಿತದ ಸಣ್ಣ ಘಟಕ ಆಗಿತ್ತು. ಮತ್ತು ಗ್ರಾಮದ ಆಡಳಿತದ ಮುಖ್ಯಸ್ಥನನ್ನ ಏನಂತ ಕರೆದ್ರಪ್ಪ ಅಂದ್ರ ಗ್ರಾಮಿಣಿ ಅಂತ ಹೇಳಿ ಕರೆದ್ರು. ಮತ್ತು ಗ್ರಾಮಗಳ ಗುಂಪಿನ ಮುಖ್ಯಸ್ಥನನ್ನ ಏನಂತ ಕರೆದ್ರಪ್ಪ ಅಂದ್ರ ಆಳ್ವಿಕೆಯನ್ನ ನೋಡಿಕೊಳ್ಳುವಂತಹ ಗ್ರಾಮಗಳ ಗುಂಪಿನ ಮುಖ್ಯಸ್ಥನನ್ನ ವಿಸ್ಪತಿ ಅಂತ ಹೇಳಿ ಕರೆದ್ರು. ಈ ರೀತಿಯಾಗಿ ಆರ್ಯರು ಒಂದು ವ್ಯವಸ್ಥಿತವಾದಂತಹ ಆಳ್ವಿಕೆಯನ್ನ ಅಥವಾ ಆಡಳಿತವನ್ನ ಮಾಡಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ನೋಡಿ, ಈ ರಾಜನ ಕರ್ತವ್ಯ ಏನು, ಯಾವ ರೀತಿಗೆ ಆಳ್ವಿಕೆಯನ್ನ ಮಾಡ್ತಿದ್ದಪ್ಪ ಅಂದ್ರ ತನ್ನ ಬುಡಕಟ್ಟನ್ನು ಸಂರಕ್ಷಣೆ ಮಾಡುವುದೇ ರಾಜನ ಮುಖ್ಯ ಕರ್ತವ್ಯ ಆಗಿತ್ತು. ಅಂದ್ರೆ ತನ್ನ ಬುಡಕಟ್ಟಿನ ಜನರ ಯೋಗಕ್ಷೇಮ, ಅವರ ಆಸ್ತಿ ಪಾಸ್ತಿ, ಅವರ ಕುಂದು ಕೊರತೆಗಳನ್ನ ನಿವಾರಿಸುವಂತಹ ಕರ್ತವ್ಯ ಯಾರ್ದಾಗಿತ್ರಿ? ರಾಜನದು ಆಗಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇದಕ್ಕೆ ಪ್ರತಿಯಾಗಿ ರಾಜನು ತಾನು ಸಂರಕ್ಷಣೆ ಮಾಡುತ್ತಿರುವಂತ ತನ್ನ ಜನರಿಂದ ಏನನ್ನರಿ ಬಲಿ ಎನ್ನುವಂತಹ ಕಪ್ಪ ಕಾಣಿಕೆಯನ್ನ ತನ್ನ ಜನರಿಂದ ಪಡೆದುಕೊಳ್ತಿದ್ದ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇಷ್ಟೆಲ್ಲ ಆಡಳಿತದ ಸಹಾಯಕ್ಕಾಗಿ ರಾಜನಿಗೆ ಮಂತ್ರಿವರ್ಗ ಇದ್ರೂ ಕೂಡ ಏನಪ್ಪಾ ಅಂದ್ರೆ ವೇದಗಳ ಕಾಲದಲ್ಲಿ ರಾಜನಿಗೆ ಆಡಳಿತದಲ್ಲಿ ಸಹಾಯ ಮಾಡೋದಕ್ಕಾಗಿ ಎರಡು ಸಲಹಾ ಸಮಿತಿಗಳಿದ್ವು. ಇದು 2 ಮಾರ್ಕ್ಸ್ ಬರುವಂತ ಇಂಪಾರ್ಟೆಂಟ್ ಕ್ವಶನ್. ವೈದಿಕ ಕಾಲದಲ್ಲಿ ರಾಜನಿಗೆ ಆಡಳಿತದಲ್ಲಿ ಸಹಾಯ ಮಾಡುವಂತ ಸಮಿತಿಗಳು ಯಾವುವು ಅಂತ ಹೇಳಿ ಸಭಾ, ಸಮಿತಿ, ವಿಧ, ಇವು ಮೂರು ಏನಪ್ಪಾ ಅಂದ್ರ ರಾಜನಿಗೆ ಆಡಳಿತದಲ್ಲಿ ಸಹಾಯ ನೀಡುವಂತ ಸಲಹಾ ಸಮಿತಿಗಳಾಗಿದ್ವು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ನೋಡ್ರಿ, ಸಭಾ ಅಂದ್ರೆ ಏನು, ಸಮಿತಿ ಅಂದ್ರೆ ಏನು ಅಂತ ನಾವು ತೆಗೆದುಕೊಂಡಾಗ ಸಭಾ ಇದು ಹಿರಿಯರ ಸಭೆಯಾಗಿದ್ದು, ಇದು ಏನಪ್ಪಾ ಅಂದ್ರೆ ರಾಜನಿಗೆ ಆಡಳಿತಕ್ಕೆ ಸಂಬಂಧಪಟ್ಟಂತ ಸಲಹೆ ಮತ್ತು ಸೂಚನೆಗಳನ್ನು ನೀಡುವಂತ ಅಧಿಕಾರವನ್ನ ಯಾವ್ದು ಹೊಂದಿತ್ರಿ? ಸಭಾ ಎನ್ನುವಂತ ಸಲಹಾ ಸಮಿತಿ ಹೊಂದಿತ್ತು. ಈ ಸಮಿತಿಯು ಕೂಡ ಆಡಳಿತದಲ್ಲಿ ಏನಪ್ಪಾ ಅಂದ್ರ ರಾಜನಿಗೆ ಸಲಹೆಯನ್ನು ನೀಡುವುದು. ಇದು ಪ್ರಜೆಗಳಿಂದ ಕೂಡಿರುವಂತಹ ಸಮಿತಿಯಾಗಿದ್ದು ಪ್ರಜೆಗಳ ಕುಂದುಕೊರತೆಗಳನ್ನ ರಾಜನಿಗೆ ತಿಳಿಸುವಂತಹ ಸಮಿತಿ ಈ ಸಮಿತಿಯಾಗಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ವಿಧ ಇದು ವೃದ್ಧರಿಂದ ಕೂಡಿರುವಂತಹ ಸಮಿತಿ ಆಗಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಈ ವೃದ್ಧರಿಂದ ಕೂಡಿರುವಂತಹ ಈ ಸಲಹಾ ಸಮಿತಿ ಯಾವ ಕಾರ್ಯಗಳಿಗೆ ಅಂದ್ರ ಧಾರ್ಮಿಕ ಕಾರ್ಯಗಳಿಗೆ ಸಂಬಂಧಪಟ್ಟಂಗ ರಾಜನಿಗೆ ಆ ಧಾರ್ಮಿಕ ಕಾರ್ಯಗಳಿಗೆ ಸಲಹೆ ಸೂಚನೆಯನ್ನ ನೀಡ್ತಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಆರ್ಯರ ರಾಜಕೀಯ ಜೀವನದಲ್ಲಿ ಆರ್ಯರು ಒಂದು ವ್ಯವಸ್ಥಿತವಾದ ಯುದ್ಧ ಪ್ರಿಯರಾಗಿರುವಂತಹ ಆರ್ಯರು ಒಂದು ವ್ಯವಸ್ಥಿತವಾದಂತಹ ಸೈನ್ಯವನ್ನ ಸಂಘಟನೆ ಮಾಡಿಕೊಂಡಿದ್ರು. ಅದರ ಜೊತೆಗೆ ಏನಪ್ಪಾ ಅಂದ್ರೆ ವಿವಿಧ ದಳಗಳಾಗಿರುವಂತಹ ಕಾಲ್ದಳ ಆಗಿರ್ಬೋದು, ಅಶ್ವದಳ ಆಗಿರ್ಬೋದು, ಗಜದಳವು ಕೂಡ ವ್ಯವಸ್ಥಿತವಾಗಿ ಸಂಘಟನೆ ಮಾಡಿಕೊಂಡಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗೂ ಯುದ್ಧಕ್ಕೆ ಬೇಕಾಗುವಂತಹ ಬಿಲ್ಲು, ಬಾಣ, ಶಿರಸ್ತ್ರಾಣ, ಈಟಿ, ಕತ್ತಿ, ಬರ್ಜಿ ಇವು ಮುಂತಾದ ಅಸ್ತ್ರಗಳನ್ನು ಕೂಡ ಆರ್ಯರು ಬಳಕೆ ಮಾಡ್ತಿದ್ರು. ಇದಿಷ್ಟು ಆರ್ಯರ ರಾಜಕೀಯ ಜೀವನ. ಇನ್ನ ಆರ್ಯರ ಸಾಮಾಜಿಕ ಜೀವನ ಹೆಂಗಿತ್ತು ಅಂತ ನಾವು ನೋಡಿದಾಗ ಆರ್ಯರ ಸಾಮಾಜಿಕ ಜೀವನವು ಅವಿಭಕ್ತ ಕುಟುಂಬ ವ್ಯವಸ್ಥೆಯಿಂದ ಕೂಡಿತ್ತು. ಅವಿಭಕ್ತ ಕುಟುಂಬ ಅಂದ್ರೆ ಏನ್ರಿ? 2 ಅಥವಾ 3 ಅಥವಾ 2-3 ತಲೆಮಾರುಗಿಂತ ಹೆಚ್ಚು ಏನಪ್ಪಾ ಅಂದ್ರ ತಲೆಮಾರುಗಳು ಅಥವಾ ಮನೆತನದ ಒಂದೇ ಮನೆಯಲ್ಲಿ ವಾಸ ಮಾಡುವುದಕ್ಕೆ ಅವಿಭಕ್ತ ಕುಟುಂಬ ಅಂತ ಹೇಳಿ ಕರಿತೀವಿ. ಈ ರೀತಿಯಾಗಿ ಆರ್ಯರು ಯಾವ ವ್ಯವಸ್ಥೆ, ಅವಿಭಕ್ತ ಕುಟುಂಬ ವ್ಯವಸ್ಥೆಯನ್ನ ಹೊಂದಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಆರ್ಯರ ಎಂತ ಸಮಾಜವನ್ನ ಹೊಂದಿದ್ರಪ್ಪ ಅಂದ್ರ ಪಿತೃ ಪ್ರಧಾನ ಸಮಾಜ. ಪಿತೃ ಪ್ರಧಾನ ಸಮಾಜ ಅಂದ್ರೆ ಏನ್ರಿ?
ಪುರುಷ ಶ್ರೇಷ್ಠ ಸಮಾಜ ಆಗಿತ್ತು. ಅಥವಾ ಮನೆಯ ಯಜಮಾನನ ಹೇಳಿದಂತಹ ಮಾತನ್ನು ಮನೆಯ ಉಳಿದ ಎಲ್ಲ ಸದಸ್ಯರು ಕೇಳ್ತಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಪಿತೃ ಪ್ರಧಾನ ಸಮಾಜವನ್ನ ಹೊಂದಿರುವಂತಹ ಆರ್ಯರು ಏನಪ್ಪಾ ಅಂದ್ರೆ ಕುಟುಂಬದ ಯಜಮಾನನನ್ನ ಅಥವಾ ಮುಖ್ಯಸ್ಥನನ್ನ ಏನಂತ ಕರೆದ್ರಪ್ಪ ಅಂದ್ರ ಗೃಹಪತಿ ಅಥವಾ ಕುಲಪತಿ ಅಂತ ಹೇಳಿ ಕರೆದ್ರು. ಪಿತೃ ಪ್ರಧಾನ ಸಮಾಜ, ಅವಿಭಕ್ತ ಕುಟುಂಬ ವ್ಯವಸ್ಥೆ ಹೊಂದಿರುವಂತಹ ಆರ್ಯರ ಸಮಾಜ ಮನೆಯ ಯಜಮಾನನನ್ನ ಅಥವಾ ಹಿರಿಯ ಮುಖ್ಯಸ್ಥನನ್ನ ಗೃಹಪತಿ ಅಥವಾ ಕುಲಪತಿ ಅಂತ ಹೇಳಿ ಕರೆದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಆರ್ಯರ ಸಾಮಾಜಿಕ ಜೀವನದಲ್ಲಿ ಏಕಪತ್ನಿತ್ವ ರೂಢಿಯಲ್ಲಿತ್ತು. ಯಾಕಂದ್ರ ವಿವಾಹ ಒಂದು ಏನಪ್ಪಾ ಅಂದ್ರೆ ಪವಿತ್ರ ಬಂಧನ ಎನ್ನುವಂತಹ ಇದರಲ್ಲಿ ನಂಬಿಕೆ ಇರುವಂತಹ ಆರ್ಯರು ಏಕಪತ್ನಿತ್ವವನ್ನ ರೂಢಿಯಲ್ಲಿ ತಂದಿದ್ರು. ಬಹುಪತ್ನಿತ್ವ ಬಹಳ ವಿರಳವಾಗಿ ಕಾಣ್ತಿತ್ತು. ಅದು ಯಾವ ವಂಶಕ್ಕೆ ಮಾತ್ರ ಸೀಮಿತವಾಗಿತ್ತಪ್ಪ ಅಂದ್ರ ಬಹುಪತ್ನಿತ್ವ ರಾಜವಂಶಕ್ಕೆ ಮಾತ್ರ ಸೀಮಿತವಾಗಿತ್ತು. ಬಹುಪತ್ನಿತ್ವ ಅಂದ್ರೆ ಒಂದಕ್ಕಿಂತ ಹೆಚ್ಚು ಮದುವೆಯಾಗುವಂತಹ ವ್ಯವಸ್ಥೆ ಕೇವಲ ರಾಜಮನೆತನದವರಿಗೆ ಮಾತ್ರ ಸೀಮಿತ ಆಗಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಋಗ್ವೇದ ಕಾಲದಲ್ಲಿ ವಿಧವಾ ಪುನರ್ವಿವಾಹಕ್ಕೆ ಮಾನ್ಯತೆಯನ್ನ ನೀಡಲಾಗಿತ್ತು. ಅಂದ್ರೆ ಏನ್ರಿ, ಗಂಡ ಸತ್ತಂತ ಮಹಿಳೆ ಮತ್ತೊಂದು ಮದುವೆ ಆಗುವುದಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿತ್ತು ಋಗ್ವೇದ ಕಾಲದಲ್ಲಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಋಗ್ವೇದ ಕಾಲದಲ್ಲಿ ಪುರುಷನಿಗೆ ಸರಿಸಮಾನವಾದಂತಹ ಸ್ಥಾನಮಾನವನ್ನ ಸ್ತ್ರೀಯರಿಗೂ ಕೂಡ ಕಲ್ಪಿಸಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸೋದು. ಉದಾಹರಣೆಗೆ ಶಿಕ್ಷಣಕ್ಕೆ ಉತ್ತಮವಾದಂಥ ಸ್ಥಾನವನ್ನ ಹೊಂದಿದ್ರು. ವೇದ ಕಾಲದ ಮಹಿಳಾ ವಿದ್ವಾಂಸರಂತ ನಾವು ತೆಗೆದುಕೊಂಡಾಗ ವಿಶ್ವವರ, ಘೋಷ, ಅಪಾಲ, ಮುದ್ರ, ಗಾರ್ಗಿ, ಮೈತ್ರಿ. 2 ಮಾರ್ಕ್ಸಿಗೆ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ ರೀ. ವೇದ ಕಾಲದ ಮಹಿಳಾ ವಿದ್ವಾಂಸರನ್ನ ಹೆಸರಿಸಿ ಅಂತ ಹೇಳಿ ವಿಶ್ವವರ, ಘೋಷ, ಅಪಾಲ, ಮುದ್ರ, ಗಾರ್ಗಿ, ಮೈತ್ರಿ ಇವರು ವೇದ ಕಾಲದ ಮಹಿಳಾ ವಿದ್ವಾಂಸರು. ಅಂದ್ರೆ ಏನ್ರಿ, ಪುರುಷನಿಗೆ ಸ್ಥಾನಮಾನ ಇರುವಷ್ಟು ಸ್ತ್ರೀಯರಿಗೂ ಕೂಡ ಋಗ್ವೇದ ಕಾಲದಲ್ಲಿ ಸಮಾನ ಅವಕಾಶಗಳು ಇದ್ವು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ನೋಡ್ರಿ, ಋಗ್ವೇದ ಕಾಲದಲ್ಲಿ ವರ್ಣ ವ್ಯವಸ್ಥೆ ಯಾವ ರೀತಿಯಾಗಿತ್ತಪ್ಪ ಅಂದ್ರ ವೃತ್ತಿ ಆಧಾರಿತ, ವ್ಯಕ್ತಿ ಮಾಡುವಂತ ಕೆಲಸದ ಆಧಾರದ ಮೇಲೆ ಅವನನ್ನ ಏನಪ್ಪಾ ಅಂದ್ರ ವರ್ಣ ಅಥವಾ ಜಾತಿಯನ್ನ ಸೂಚಿಸಲಾಗ್ತಿತ್ತು. ಅಂದ್ರೆ ಉದಾಹರಣೆಗೆ ಬ್ರಾಹ್ಮಣ ಇರ್ಬೋದು, ಕ್ಷತ್ರಿಯ, ವೈಶ್ಯ, ಶೂದ್ರ. ಹಿಂಗ ಪುರೋಹಿತ ಮಾಡುವನನ್ನ ಬ್ರಾಹ್ಮಣ ಅಂತೇಳಿ, ಮತ್ತ ಸೈನಿಕನನ್ನ ಅಥವಾ ರಾಜನನ್ನ ಕ್ಷತ್ರಿಯ ಅಂತೇಳಿ, ವ್ಯಾಪಾರಿಗಳನ್ನ ಏನಂತ ಹೇಳ್ರಿ ಶೂದ್ರರು ಅಂತೇಳಿ, ಮತ್ತು ವೈಶ್ಯರು ಅಂತೇಳಿ ಶೂದ್ರರು. ಮೇಲಿನ ಮೂರು ಕ್ಷತ್ರಿಯ, ಬ್ರಾಹ್ಮಣ ಮತ್ತು ಶೂದ್ರರನ್ನ ಮಾಡುವಂತಹ ಕೆಲಸಗಳನ್ನು ಶೂದ್ರರು ಅಂತ ಹೇಳಿ ಕರೀತಿದ್ರು. ಈ ರೀತಿಯಾಗಿ ಈ ಕಾಲದಲ್ಲಿ ವರ್ಣ ವ್ಯವಸ್ಥೆ ವೃತ್ತಿ ಆಧಾರಿತವಾಗಿತ್ತು. ಅವನು ಮಾಡುವಂಥ ಕೆಲಸದ ಮೇಲೆ ಅವನ ಜಾತಿಯನ್ನ ಪರಿಗಣಿಸಲಾಗ್ತಿತ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ನೋಡ್ರಿ, ವಿವಾಹ ಒಂದು ಪವಿತ್ರ ಬಂಧನ ಅನ್ನುವಂತಹ ಕಲ್ಪನೆಯಲ್ಲಿರುವಂತಹ ಆರ್ಯರು ವಿವಾಹದ ನಂತರ ಪತಿ ಪತ್ನಿಯರಿಬ್ಬರು ಧಾರ್ಮಿಕ ಸಭೆ ಸಮಾರಂಭಗಳಲ್ಲಿ ಸಂಪೂರ್ಣವಾಗಿ ಭಾಗಿಯಾಗುವುದಕ್ಕೆ ಅವಕಾಶ ಇತ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಇನ್ನು ಅನುಲೋಮ ಪದ್ಧತಿಯು ಕೂಡ ಋಗ್ವೇದ ಕಾಲದಲ್ಲಿ ಇತ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಅನುಲೋಮ ಪದ್ಧತಿ ಅಂದ್ರೆ ಏನು ಅಂತ ನಾವು ತೆಗೆದುಕೊಂಡಾಗ ನೋಡ್ರಿ, ಇಲ್ಲಿ ಒಂದು ಜಾತಿಯ ಹುಡುಗ ಅಥವಾ ಅದೇ ಜಾತಿಯ ಹುಡುಗ ಅಥವಾ ಹುಡುಗಿಯನ್ನ ಮದುವೆ ಮಾಡಿಕೊಳ್ಳುವುದಕ್ಕ ಏನಂತ ಕರಿತೀವಪ್ಪ ಅಂದ್ರ ಅನುಲೋಮ ವಿವಾಹ. ಒಂದು ಜಾತಿಯ ಹುಡುಗ ಅದೇ ಜಾತಿಯ ಹುಡುಗ ಅಥವಾ ಹುಡುಗಿಯನ್ನ ಮದುವೆ ಮಾಡಿಕೊಳ್ಳುವಂತ ಪದ್ಧತಿಯನ್ನು ಅನುಲೋಮ ಪದ್ಧತಿ ಅಂತ ಹೇಳಿ ಕರೆದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಇನ್ನು ಆರ್ಯರ ಸಾಮಾಜಿಕ ಜೀವನದಲ್ಲಿ ಉಡುಪು ಯಾವ ರೀತಿಯಾಗಿತ್ತಪ್ಪ ಅಂದ್ರ ಹತ್ತಿ ಮತ್ತು ಉಣ್ಣೆಯ ಬಟ್ಟೆಗಳನ್ನ ಧರಿಸ್ತಿದ್ರು. ಅವರ ವಸ್ತ್ರಗಳು ವಿವಿಧ ಶೈಲಿಗಳಿದ್ದು ವಸ್ತ್ರ, ಆದಿ ವಸ್ತ್ರ, ನೀವಿ, ಒಳ ಉಡುಪು, ಹೀಗೆ ಹೊರ ಉಡುಪು ಅಂತ ಹೇಳಿ ಸಾಕಷ್ಟು ವಿವಿಧ ಉಡುಪುಗಳನ್ನ ಧರಿಸ್ತಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಸ್ತ್ರೀ ಪುರುಷರಿಬ್ಬರು ಋಗ್ವೇದ ಕಾಲದಲ್ಲಿ ಆಭರಣ ಪ್ರಿಯರಾಗಿದ್ದು ಏನಪ್ಪಾ ಅಂದ್ರ ಸಾಕಷ್ಟು ವಿವಿಧ ಶೈಲಿಯ ನಮೂನೆಯ ಆ ಉಪಕರಣ ಸಾರಿ ಆಭರಣಗಳನ್ನ ತಯಾರ ಅಥವಾ ಬಳಕೆ ಮಾಡ್ಕೊಳ್ತಿದ್ರು. ಉದಾಹರಣೆಗೆ ಕಿವಿಯೋಲೆ ಇರ್ಬೋದು, ಉಂಗುರ ಇರ್ಬೋದು, ಡಾಬು, ವಂಕಿ, ಈ ರೀತಿಯಾಗಿ ಸಾಕಷ್ಟು ಕೈಗಡಗ, ಕಂಠಹಾರ, ಸಾಕಷ್ಟು ವಿವಿಧ ರೀತಿಯ ಅಥವಾ ಶೈಲಿಯ ಆಭರಣಗಳನ್ನ ಸ್ತ್ರೀ ಪುರುಷರಿಬ್ಬರು ಬಳಕೆ ಮಾಡ್ತಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನ ಸ್ತ್ರೀಯರಿಗೆ ಕೇಶಾಲಂಕಾರದ ಕಲೆಯು ಕೂಡ ಯಾವ ರೀತಿ ಸಿಂಧೂ ನಾಗರಿಕತೆಯಲ್ಲಿ ಸೌಂದರ್ಯ ಪ್ರಿಯರಾಗಿದ್ರು ಸ್ತ್ರೀಯರು, ವಿವಿಧ ರೀತಿಯಾದಂತಹ ಕೇಶಾಲಂಕಾರದ ಕಲೆ ತಿಳಿದಿದ್ರು. ಅದೇ ರೀತಿಗೆ ಆರ್ಯರ ಕಾಲದಲ್ಲಿ ವಿಶೇಷವಾಗಿ ಋಗ್ವೇದ ಕಾಲದಲ್ಲಿ ಸ್ತ್ರೀಯರು ಕೂಡ ಏನ್ರಿ ವಿವಿಧ ಬಗೆಯ ಕೇಶಾಲಂಕಾರಗಳನ್ನ ಮಾಡ್ಕೊಳ್ತಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಇನ್ನು ಆಹಾರ ಪದ್ಧತಿ ಅಂತ ನಾವು ತೆಗೆದುಕೊಂಡಾಗ ಪ್ರಮುಖ ಆಹಾರ ಗೋಧಿ, ಅಕ್ಕಿ, ಬಾರ್ಲಿ, ಹಣ್ಣು ಇವು ಆರ್ಯರ ಪ್ರಮುಖ ಆಹಾರ ಆಗಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಸಂಗೀತಕ್ಕೂ ಕೂಡ ಆದ್ಯತೆಯನ್ನ ನೀಡಿರುವಂತಹ ಆರ್ಯರು ಋಗ್ವೇದ ಕಾಲದ ಆರ್ಯರು ನಗಾರಿ, ದುಂದುಬಿ, ವೀಣೆ, ಕೊಳಲು ಇವು ಪ್ರಮುಖವಾಗಿರುವಂತಹ ಸಂಗೀತ ವಾದ್ಯಗಳಾಗಿವೆ. ಇದು 2 ಮಾರ್ಕ್ಸ್ ಬರುವಂತಹ ಪ್ರಮುಖವಾದಂತಹ ಪ್ರಶ್ನೆ. ವೇದಗಳ ಕಾಲದ ಸಂಗೀತ ವಾದ್ಯಗಳನ್ನು ಹೆಸರಿಸಿ ಅಂತ ಹೇಳಿ ನೋಡಿ, ನಗಾರಿ, ದುಂದುಬಿ, ವೀಣೆ, ಕೊಳಲು ಇವು ಸಂಗೀತ ಕಾಲದ ಅಥವಾ ಋಗ್ವೇದ ಕಾಲದ ಸಂಗೀತ ವಾದ್ಯಗಳು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಈ ರೀತಿಗೆ ಆರ್ಯರ ಸಾಮಾಜಿಕ ಇರ್ಬೋದು, ರಾಜಕೀಯ ಜೀವನ ಒಂದು ವಿಶಿಷ್ಟ ಮುಂದಿನ ಪೀಳಿಗೆಗೆ ಒಂದು ವ್ಯವಸ್ಥಿತವಾದಂತಹ ನಾಂದಿಯನ್ನು ಹಾಕಿಕೊಡ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಧನ್ಯವಾದಗಳು.
ಮುಗಿತಾನೆ.